ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಸೋಮವಾರದ ವಿಡಿಯೋ ಆಗಿರುತ್ತೆ. ನಾವು ಭಾನುವಾರ ದೇವ್ರಿಗೆ ಹೋಗಿ ಬಂದಿದ್ವಲ್ಲ, ಅಂದ್ರೆ ದೇವ್ರು ಮಾಡಿದ್ರಲ್ಲ, ಸವೆ ಮಾಡಿದ್ರಲ್ವ ಕಬ್ಬಾಳಮ್ಮನ ದೇವಸ್ಥಾನದಲ್ಲಿ, ಅಲ್ಲಿ ಹೋಗಿ ಬಂದಿದ್ರಿಂದ ಸೋಮವಾರ ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕೊಂಡೆ. ತುಂಬಾ ಚಳಿ ಇದ್ರಿಂದ ನೋಡಿ ಇವತ್ತು ಬೆಳಗ್ಗೆನೆ ಚೆನ್ನಾಗಿ ಬಿಸಿಲು ಬಂದ್ಬಿಟ್ಟಿದೆ. ಸ್ವಲ್ಪ ಹಾಗೆ ಬಟ್ಟೆ ಕೂಡ ಇತ್ತು, ಬಟ್ಟೆನೆಲ್ಲ ತೊಳೆದು ಹಾಕೊಂಡಿದ್ದೀನಿ. ಆಂಟಿರೆಲ್ಲ ಮನೇಲೇ ಇದ್ರು. ಬೆಳಗ್ಗೆನೆ ಬಾಗ್ಲೆಲ್ಲ ತೊಳೆದು ರಂಗೋಲಿ ಹಾಕೊಂಡು ಮನೆಯೆಲ್ಲ ಒರೆಸ್ಕೊಂಡೆ. ನಿನ್ನೆ ಎಲ್ಲ ವಾರ ಮಾಡಿದ್ನಿಲ್ಲ, ಆದ್ರಿಂದ ನಾನು ವಾರ ಏನ್ ಮಾಡಿರ್ಲಿಲ್ಲ. ಇವತ್ತು ನಾಳೆ ಮಾಡೋಣ ಅಂತ ಸುಮ್ಮನಾಗಿದ್ದೆ ಸೋಮವಾರ. ಹಾಗೆ ಮಕ್ಳಿಗೆ ಅಂತ ಅಂದ್ಬಿಟ್ಟು ಹಿತ್ಬೇಳೆ ಸಾಂಬಾರ್ ಮಾಡಿದ್ದೆ, ದೋಸೆ ಕೂಡ ಮಾಡ್ಕೊಂಡಿದ್ದೆ, ರೈಸ್ ಕೂಡ ಮಾಡ್ಕೊಂಡಿದ್ದೆ. ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿರ್ತಾ ಇದ್ದೀನಿ ಮಕ್ಳುಗಳಿಗೆ. ಸ್ವಲ್ಪ ಸಾಂಬಾರ್ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಅವ್ರಿಗೆ ಎರಡು ಟೈಮ್ಗೆ. ಸ್ನ್ಯಾಕ್ಸ್ ಟೈಮಲ್ಲೂ ಸ್ವಲ್ಪ ಊಟ ತಿಂತಾರೆ, ಮತ್ತೆ ಊಟ ಟೈಮಲ್ಲಿ ಸ್ವಲ್ಪ ತಿಂತಾರೆ. ರೈಸ್ ಹಾಕಿದ್ರೆ ಎರಡು ಬಾಕ್ಸ್ ಹಾಕ್ಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪ ಅಷ್ಟೇ ತಿನ್ನೋದು. ಮತ್ತೆ ಅಲ್ಲಿ ಸ್ಕೂಲಲ್ಲಿ ಸ್ನ್ಯಾಕ್ಸ್ ಎಲ್ಲ ಇಲ್ಲ, ಹಣ್ಣುಗಳು ಮಾತ್ರ, ಹಣ್ಣು ಮತ್ತೆ ಡ್ರೈ ಫ್ರೂಟ್ಸ್ ಎರಡನೇ ಮಾತ್ರ ನಾವು ಬಾಕ್ಸ್ಗೆ ಏನಾದ್ರು ಹಾಕಿದ್ರೆ ಹಾಕ್ಬೋದು. ಆದ್ರೆ ನಮ್ಮ ಮಕ್ಳು ಅದನ್ನು ಕೂಡ ತಗೊಂಡೋಗಲ್ಲ. ಡ್ರೈ ಫ್ರೂಟ್ಸ್ ಮಾತ್ರ ಬೆಳಿಗ್ಗೆ ಹೊತ್ತು ಒಂದೆರಡು ತಿಂತಾರೆ ಅಷ್ಟೇನೆ. ಊಟನೇ ಹಾಕಮ್ಮ, ಊಟನೇ ತಿಂತೀವಿ ಅಂತ ಹೇಳ್ತಾರೆ. ಹಾಗೆ ಪಾತ್ರೆನೆಲ್ಲ ತೊಳೆದ್ಬಿಟ್ಟಿದ್ದೀನಿ ಇವತ್ತು, ಎಲ್ಲ ತೊಳೆದು ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಮನೆಯೆಲ್ಲ. ಆಂಟಿ ನಾವು ಎಲ್ಲರೂ ತೋಟದ ಹತ್ರ ಹೋಗೋಣ ಅಂತ ಅನ್ಕೊಂಡು ಅವ್ರ ಕಾರೆಲ್ಲ ಬಂದ್ವಿ. ನಮ್ಮ ಮನೆಯವರು ಕೂಡ ರಜಾ ಹಾಕಿದ್ರು ಅವತ್ತು, ಮಕ್ಕಳೆಲ್ಲ ಸ್ಕೂಲ್ ಕಳಿಸ್ಬಿಟ್ಟು ನಾವು ನಾಷ್ಟ ಎಲ್ಲ ಮಾಡಿ ಬಂದ್ವಿ. ಸ್ವಲ್ಪ ಅವರೆಕಾಯಿ ಸಿಕ್ತು, ಅವರೆಕಾಯಿನೆಲ್ಲ ಕಿತ್ಕೊಂಡಿದ್ದೀನಿ. ಅದಕ್ಕೆ ಚೀಪೆಕಾಯಿ ಕೂಡ ಸಿಕ್ತು, ಚೀಪೆಕಾಯಿ ಕಿತ್ಕೊಂಡಿದ್ದೀನಿ. ಒಂದ್ ಸ್ವಲ್ಪ ಸೊಪ್ಪು ಹೂವು ಎಲ್ಲ ಸಿಕ್ತು, ಎಲ್ಲಾನು ಕಿತ್ತಿ ಒಂದು ಕವರ್ ಹಾಕಿ ಇಟ್ಕೊಂಡಿದ್ದೀನಿ, ಪುದೀನ ಸೊಪ್ಪು ಎಲ್ಲಾನು. ಹಾಗೆ ನಮ್ಮ ಆಂಟಿ ನಾವು ಇಬ್ರು ಅವರೆಕಾಯಿ ಕೂದ್ವಿ. ನೈಟಿಗೆ ಸಾಂಬಾರ್ ಮಾಡೋಣ, ಉಪ್ಸಾರು ಮಾಡೋಣ, ಸೊನೆಕಾಯಲ್ಲಿ ಉಪ್ಸಾರು ತುಂಬಾ ಚೆನ್ನಾಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಅಲ್ಲೇ ಬಿಡಿಸ್ಕೊಂಡು ಅವರೆಕಾಯಿನ ಮಿಷಿನ್ ಮನೆ ಹತ್ರ ಕೂತ್ಕೊಂಡು ಅವರೆಕಾಯಿನೆಲ್ಲ ಎಳ್ಕೊಂತ ಇದೀವಿ. ನಮ್ಮ ತೋಟದಲ್ಲಿ ಬಿಟ್ಟಿರೋದು ಇದು ಎರಡು ದಿನದ ಕುಯ್ಕೊಂಡಿದ್ದೀನಿ ಅಷ್ಟೇ ಅವರೆಕಾಯಿ. ಅಂದ್ರೆ ಫಸ್ಟ್ ಒಂದಿನ ತಗೊಂಡೋಗಿದ್ದೆ, ಇವತ್ತೊಂದಿನ ಒಂದಿಷ್ಟು ಸಿಕ್ಕಿದೆ, ಒಂದ್ ಕೆಜಿ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ ಜಾಸ್ತಿ ಸಿಗುತ್ತೆ. ಹಾಗೆ ಆಂಟಿನೂ ನಮ್ಮ ಯಶೋರು ದೋಟಿನ ಕಟ್ತಾ ಇದಾರೆ, ಜವಣಿನ. ಅಂದ್ರೆ ಒಂದೆರಡು ಎಳ್ನೀರ್ ಕಿತ್ಕೊಂಡು ಕುಡಿಯೋಣ ಅಂತ ಅನ್ಬಿಟ್ಟು. ನಮ್ ತೋಟದಲ್ಲಿ ಮೊದ್ಲು ನಾನು ಸೆಣಬ್ ಹಾಕಿದಾಗ ತೋರಿಸಿತ್ತು, ಈಗ ತೋರಿಸ್ತಾ ಇದೀನಿ ನೋಡಿ. ನೆಕ್ಸ್ಟ್ ಜೋಳ ಹಾಕಿದ್ದಾರೆ. ಆದ್ರೆ ಸ್ವಲ್ಪ ಕಳೆ ಬೆಳ್ಕೊಂಡ್ಬಿಟ್ಟಿತ್ತು, ಕಳೆಗೆಲ್ಲ ಔಷಧಿ ಹೊಡೆದಿದ್ದಾರೆ. ಜೋಳ ಸ್ವಲ್ಪ ತೆಳ್ಳಗೆನೆ ಉಟ್ಕೊಂಡಿದೆ. ಹಾಗೆ ನಮ್ ತೆಂಗಿನ ಮರ ಕೂಡ ಸ್ವಲ್ಪ ದೊಡ್ಡವಾಗಿದೆ. ಅಂದ್ರೆ ಇದು ಬೋರ್ ಹಾಕ್ಸ್ದಾಗ ನೆಟ್ಟಿದ್ ಗಿಡಗಳು, ಕೆಳಗಡೆ ಸೈಡ್ ಗಿಡ ಇರ್ಲಿಲ್ಲ, ಬೋರ್ ಹಾಕ್ಸ್ದಾಗ ನೆಟ್ಟಿದ್ ಗಿಡಗಳು ನೋಡಿ ಎಷ್ಟುದ್ದಾಗಿದೆ. ಅದನ್ನೇ ನೋಡ್ತಾ ಇದ್ದು ನಾವು, ಚೆನ್ನಾಗಿದೆ ಗಿಡ ಅಂತ ಅಂದ್ಬಿಟ್ಟು. ಹಾಗೆ ತೋಟನೆಲ್ಲ ನೋಡ್ಕೊಂಡ್ ಬಂದು ಕೆಳಗಡೆ ಎಲ್ಲ ಹೋಗಿ, ತುಂಬಾ ದಿನ ಆದ್ಮೇಲೆ ನಾವ್ ಈ ತರ ಬಂದಿರೋದು. ಮಿಷಿನ್ ಮನೆ ಬಿಟ್ಟು ಈ ಕಡೆಗೆ ಬರ್ತಾನೆ ಇರ್ಲಿಲ್ಲ, ಸ್ವಲ್ಪ ಸತ್ಯ ಇದೆ ಅಂತ ಅಂದ್ಬಿಟ್ಟು ಬರ್ತಾ ಇರ್ಲಿಲ್ಲ, ಕಾಯಿಗೆ ಹುಡುಕ್ತಿದೆ ಅಷ್ಟೇನೆ. ನೆಕ್ಸ್ಟ್ ಎಳ್ನೀರೆಲ್ಲ ಕುಡ್ಕೊಂಡು ಮನೆಗೆ ಹೋದ್ವಿ. ಅದೇ ಕಾಯಿನ ಹಿಡ್ಕೊಂಡು ಹೋಗಿದ್ನಲ್ಲ ಅವರೆಕಾಯಿನ, ಅದನ್ನೇ ಹಾಕಿ ಸಾಂಬಾರ್ ಮಾಡಿದೀನಿ, ಉಪ್ಸಾರು ಮಾಡಿದೀನಿ. ಕಾಳನ್ನ ಉಪ್ಪಾಕಿ ಬೇಯಿಸ್ಕೊಂಡಿದೀನಿ. ಅದ್ರ ಜೊತೆಗೆ ಒಂದೆರಡು ಟೊಮೊಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕೊಂಡಿದೀನಿ. ವಿಡಿಯೋ ಮಾಡಕ್ ಅಷ್ಟು ಟೈಮೇ ಇರಲಿಲ್ಲ ಫ್ರೆಂಡ್ಸ್ ನನಗೆ, ಸ್ವಲ್ಪ ಟಯರ್ಡ್ ಆಗಿತ್ತು, ಹೊಲ್ದತ್ರ ಎಲ್ಲ ಸುತ್ತಾಡ್ಕೊ ಬಂದಿದ್ರಿಂದ.
ಬಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ದೋಸೆ ಸಂಪನ ಇತ್ತು, ಆ ದೋಸೆ ಕೂಡ ಹಾಕೊಟ್ಟಿದ್ದೆ. ನೈಟ್ ಸಾಂಬಾರು ಮಾಡ್ಕೋತಾ ಇದ್ದೀನಿ ನಾನು. ಉಪ್ಸಾರು ಮಾಡೋದಕ್ಕೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 4 ಕಾಳು ಹಾಕೋತೀನಿ, ಹಸಿ ಕಾಳನ್ನು ಕೂಡ ಹಾಕೋತೀನಿ. ಇದ್ರ ಜೊತೆಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು ಮತ್ತೆ ಜೀರಿಗೆ ಮತ್ತೆ ಮೆಣಸು ಇಷ್ಟನ್ನು ಹಾಕೋಬೇಕು. ಇಷ್ಟನ್ನು ಹಾಕೊಂಡು ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುವಂಥ ಉಪ್ಸಾರು ಖಾರ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಮುದ್ದೆ ಅನ್ನ ತಿನ್ನೋದಕ್ಕಂತೂ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.